ಕೃಷ್ಣಣ್ಣ ನಮಸ್ಕಾರ.
ನಮಸ್ತೆ.
ಇಲ್ಲಿ ಕುಕ್ಕೆಹಳ್ಳಿಯ ಕೊರಗಜ್ಜ ದೇವಸ್ಥಾನದಲ್ಲಿ ಬಂದ ಮೇಲೆ ಆದಂತಹ, ನಾನು ನೋಡಿದಂತಹ ಒಂದು ಪವಾಡವನ್ನು ನಿಮಗೆ ಹೇಳಲಿಕ್ಕೆ ತುಂಬ ನನಗೆ ಇಷ್ಟ ಇದೆ. ಹೇಳಬಹುದಾ? ಅಜ್ಜನೆದುರೇ ಹೇಳ್ಬಹುದಾ?
ಹೇಳಿ ಹೇಳಿ. ನಿಮಗೆ ಇಲ್ಲಿ ಬಂದು ಯಾರಿಗೆ, ನಿಮ್ಮವರಿಗೆ ಇಲ್ಲಿ ಏನೆಲ್ಲ ಪ್ರಯೋಜನ ಆಗಿದೆ, ಅಜ್ಜ ಯಾವ ಯಾವ ಕೆಲಸಗಳನ್ನು ಮಾಡಿದ್ದಾರೆ, ಅಥವಾ ನಿಮಗೆ ಇದರಲ್ಲಿ ಏನು ಅಜ್ಜನ ಅನುಗ್ರಹ ಸಿಕ್ಕಿದೆ, ಅದನ್ನು ದಯವಿಟ್ಟು ನೀವು ಹೇಳ್ಬೋದು.
ನಾನು ಅಜ್ಜನನ್ನು ಸುಮಾರು ಒಂದು 2-3 ವರ್ಷಗಳಿಂದ ಇಲ್ಲಿ ನಂಬಿಕೊಂಡು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಹಾಗೆ ನಾನು ನಂಬಿದ ಮೇಲೆ ನನ್ನ ಒಬ್ಬರು ದೊಡ್ಡಪ್ಪನ ಮಗಳು ಅಕ್ಕನಿಗೆ ಅಜ್ಜನ ಬಗ್ಗೆ ನಾನು ಹೇಳಿದೆ. ಅವರು ಬೆಂಗಳೂರಲ್ಲಿರೋದು. ಅವರು ಸಹ ನಂಬಿಕೊಂಡು ಇಲ್ಲಿ ಊರಿಗೆ ಬರುವುದಿತ್ತು, ಉಡುಪಿಗೆ, ಬೇರೆ ಅವರ ಕುಲದೇವರನ್ನು ನೋಡಲಿಕ್ಕೆ ಇತ್ತು. ಹಾಗೆ ಅವರು ಬಂದವರು ಇಲ್ಲಿಗೆ ಬರುವ ಮನಸ್ಸಾಗಿ ಇಲ್ಲಿಗೆ ಕುಕ್ಕೆಹಳ್ಳಿ ಕೊರಗಜ್ಜ ಕ್ಷೇತ್ರಕ್ಕೆ ಬಂದರು. ಬಂದು ಅವರಿಗಿದ್ದ ಸಮಸ್ಯೆ ಏನಂತ ಹೇಳಿದರೆ, ಅವರಿಗೆ ಮಕ್ಕಳಿರಲಿಲ್ಲ. ಮದುವೆಯಾಗಿ 4-5 ವರ್ಷ ಆಗಿತ್ತು, ಮತ್ತು ಒಂದೆರಡು ಸಲ ಅಬಾರ್ಷನ್ಸ್ ಆಗಿತ್ತು. ಅವರಿಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದರು. ಒಂದು ಸಾಧಾರಣ 2022ರ ಮೇಯಲ್ಲಿ ಬಂದಿದ್ದರು. ಬಂದು ಇಲ್ಲಿ ಬಂದು ನನಗೆ ಒಂದು ಮಗು ಬೇಕು ಅಂತ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಮಗು ಆದರೆ ನಾನು ಅಜ್ಜನಿಗೆ ಏನಾದರೂ ಒಂದು ಸೇವೆ ಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದರು. ಇಲ್ಲಿಂದ ಹೋಗಿ ಒಂದು ತಿಂಗಳಲ್ಲೇ ಅವರು ಗರ್ಭಿಣಿ ಆದರು. ಮತ್ತು ಅವರಿಗೆ, ಅವರು ಒಂದು 40 ವರ್ಷ ಮೇಲ್ಪಟ್ಟವರು. ಅವರಿಗೆ ಹೈ BP, high ಶುಗರ್ನಂತಹ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇದ್ದವು. ಡಾಕ್ಟ್ರು ಏನು ಹೇಳಿದ್ರಂದರೆ, ಈ ಏಜಲ್ಲಿ ಬೇಡ ನಿಮಗೆ ಮಗು, ಇಷ್ಟೆಲ್ಲ ಸಮಸ್ಯೆಗಳಿದೆ ನೋಡಿಕೊಳ್ಳಿ, ಆ ಮಗುವಿಗೆ ಹಾರ್ಟ್ ಬೀಟ್ ಇಲ್ಲ ಅಂತ ಈ ಥರದ್ದೆಲ್ಲ ಸಮಸ್ಯೆಗಳೆಲ್ಲ ಬಂತು. ಆದರೂ ಅವರು ಅಜ್ಜನನ್ನು ನಂಬಿ ಮುಂದುವರೆದ್ರು. ಮತ್ತು 2 ಸಲ ಹೋದಾಗ ಹಾರ್ಟ್ ಬೀಟ್ ಇರಲಿಲ್ಲ ಚೆಕಪ್ಪಿಗೆ ಹೋದಾಗ. ಮೂರನೇ ಸಲ ಹೋದಾಗ ಡಾಕ್ಟ್ರ್ ಹೇಳ್ತಾರೆ, ಇನ್ನು ಒಂದು ವಾರದಲ್ಲಿ ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ಮಗುನ ಭ್ರೂಣವನ್ನು ತೆಗೆದುಹಾಕಬೇಕಾಗ್ತದೆ, ಇನ್ನೇನಾದರೂ ಪವಾಡ ಆಗಬೇಕು ಬಿಟ್ಟರೆ ಈ ಮಗುಗೆ ಹಾರ್ಟ್ ಬೀಟ್ ಬರ್ತಾ ಇಲ್ಲ ಅಂತ. ಮತ್ತು ನಾವಿಲ್ಲಿ ಫೋನ್ ಮಾಡಿ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿಸಿದ ಮೇಲೆ ಮತ್ತೆ ಒಂದು ವಾರದಲ್ಲಿ ಹೋದಾಗ ಮಗುಗೆ ಹಾರ್ಟ್ ಬೀಟ್ ಇತ್ತು. ಡಾಕ್ಟ್ರಿಗೆಲ್ಲ ಆಶ್ಚರ್ಯ ಆಯಿತು, ಇದೇನು ಪವಾಡ ಆಗಿದೆ, ಹಾರ್ಟ್ ಬೀಟ್ ಇಲ್ಲದ್ದು ಸಡನ್ ಹಾರ್ಟ್ ಬೀಟ್ ಬಂದಿದೆ ಅಂತ. ಹಾಗೆ ಅಂಥದ್ದೇ ಹಲವಾರು ತೊಡಕುಗಳಿಂದ ಮುಂದುವರೆದು ಅಜ್ಜ ಕೈ ಹಿಡಿತಾ ಬಂದರು. ಮತ್ತು 7 ತಿಂಗಳಾಗುವಾಗ ಸಹ ಹಾಗೆ ಎಷ್ಟೋ ಸಲ doctor high BP high sugar ಬರ್ತಾ ಇದೆ, ಹಾಗಾಗಿ ಮಗುವಿಗೆ ಇದರಿಂದ ಎಫೆಕ್ಟ್ ಆಗ್ಬೋದು, ಇವಾಗಲೇ ನಾವು ತೆಗೆದು ಮಗುವನ್ನು NICಯಲ್ಲಿ ಇಡಬೇಕಾಗ್ತದೆ ಅಂತ ತುಂಬ ಸಲ ಎಲ್ಲ ಹೇಳಿದರು. ಆದರೂ ಅಜ್ಜ ಅವರನ್ನು ಕಾಪಾಡಿದರು. ಮುಂದೆ ಏನಾಯ್ತಂತ ಹೇಳಿದರೆ, ಒಂದು ಆದಷ್ಟು ಅವರ ಹೊಟ್ಟೆಲಿಯ ಗರ್ಭ ಬೆಳೆದು 7.5-8 ತಿಂಗಳಾಗುವ ಹಾಗೆ ಅವರ ಯಾರು ಗರ್ಭಿಣಿ ಇದ್ದಾರೆ ಅವರ ಯಜಮಾನರು ಬಂದು ಇಲ್ಲಿ ದರ್ಶನದಲ್ಲಿ ಪ್ರಸಾದ ತಕ್ಕೊಂಡೇ ಹೋಗಿದ್ದಾರೆ. ಯಾಕಂದರೆ ಅವರು ಅಷ್ಟು ಸಹ ಅಜ್ಜನ ನಂಬಿದ್ದಾರೆ. ಪ್ರಸಾದ ತಕ್ಕೊಂಡು ಇನ್ನು ಡಾಕ್ಟ್ರ್ ಯಾವ ಡೇಟ್ ಕೊಟ್ಟಿದ್ದಾರೆ ಅದೇ ದಿನವೇ ಬೆಂಗಳೂರಿಗೆ ಹೋಗಿ ಆ ಪ್ರಸಾದ ತಗೊಂಡೇ ಆಪ್ರೇಷನ್ ಥಿಯೇಟ್ರಿಗೆ ಹೋದದ್ದು. ಒಳ್ಳೆ ರೀತಿಯಲ್ಲಿ ಒಂದು ಇದಾಯಿತು, ಏನು ಅವರ ಡೆಲಿವರಿ ಆಯಿತು. ಆದರೆ ಅದರ ಮಾರನೇ ದಿನವೇ ಅವರಿಗೆ ಹೈ ಮತ್ತೆ ಪುನಃ ಬ್ಲೀಡಿಂಗ್ ಎಲ್ಲ ಆಗಿ ಅವರನ್ನು ಇನ್ನೇನು ನಾವು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಸಹ ಬಂತು. ಆದರೆ ಏನಾಗಿತ್ತಂದರೆ ಅಜ್ಜ ನಮಗೆ ಕೈ ಬಿಡಲಿಲ್ಲ. ಅವರದ್ದು ಒಂದು ಎರಡನೇ ಒಂದು ಜನ್ಮ ಅಂತ ಹೇಳ್ಬೋದು, ಪುನರ್ಜನ್ಮ ಅಂತ ಹೇಳ್ಬೋದು. ಎರಡನೇ ಸಲ ಪುನಃ ಆಪ್ರೇಷನ್ ಮಾಡಿ ಅವರದ್ದು ಅಲ್ಲಿ ರಕ್ತ ಹೆಪ್ಪುಗಟ್ಟಿದ್ದನ್ನೆಲ್ಲ ಕ್ಲೀನ್ ಮಾಡಿ ಪುನಃ ಒಂದು ಆಪ್ರೇಷನ್ ಮಾಡಿ ಸಕ್ಸಸ್ ಆಯಿತು. ಆದರೆ ಸಂಜೆ ತನಕ ಅವರಿಗೆ ಹೈ BP high sugar ಪುನಃ ಇದಾಗಿ BP high ಆಗಿ ಡಾಕ್ಟ್ರು ಏನು ಭರವಸೆ ಕೊಡ್ತಿರಲಿಲ್ಲ. ಆಗ ನಾವಿಲ್ಲಿ ಮತ್ತೆ ಅಜ್ಜನಿಗೆ ಪ್ರಾರ್ಥನೆ ಮಾಡಿದೆವು. ನಮಗೆ ಸಂಜೆ ಹೊತ್ತಿಗೆ ಅವರದ್ದು BP ಎಲ್ಲ ನಾರ್ಮಲ್ ಆಯಿತು. ಮಗು ಸಹ ಒಂದು ತಿಂಗಳು NICU ಅಲ್ಲಿದ್ದು ಮತ್ತೆ ನಾರ್ಮಲ್ ಆಗಿ ಹೊರಗೆ ಬಂತು. ತಾಯಿ ಮಗಳು ಈಗ ಒಳ್ಳೆ ರೀತಿಯಲ್ಲಿದ್ದಾರೆ. ಮತ್ತು ಅವರು ಮಗುಗೆ ನಾಮಕರಣ ಮಾಡೋಕ್ಕಿಂತ ಮೊದಲು ಇಲ್ಲಿ ಮಗುಗೆ ಒಂದು 10-11 ತಿಂಗಳಿದ್ದಾಗ ಕ್ಷೇತ್ರಕ್ಕೆ ಬಂದು ಅಜ್ಜನಲ್ಲಿಗೆ ಬಂದು ಇಲ್ಲಿ ಹೇಳ್ಕೊಂಡಂಥ ತುಲಾಭಾರ ಸೇವೆ, 2 ಜೋಡಾಗಲು ಸೇವೆ ಮತ್ತು ಅಜ್ಜನಿಗೆ ಈಗ ನೀವು ಇದರಲ್ಲಿ ಕಾಣ್ಬೋದು ಒಂದು ಸೊಂಟಪಟ್ಟಿ ಮತ್ತು ಇನ್ನೊಂದು ಎದೆ ಹಾರಗಳನ್ನೆಲ್ಲ ಕೊಟ್ಟು ಅಜ್ಜನಿಗೆ ಏನೇನು ಹರಕೆಗಳಿದೆ ಬಾಕಿ ಅದನ್ನೆಲ್ಲ ಕೊಟ್ಟು ಮಗುವಿಗೆ ಅಜ್ಜನ ಮಡಿಲಲ್ಲಿ ಇಲ್ಲಿ ಮಗುವನ್ನು ಹಾಕಿ ಅಜ್ಜನ ಆಶೀರ್ವಾದ ಪಡ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗಿ ಆಮೇಲೆ ಮಗುವಿಗೆ ನಾಮಕರಣಗಳನ್ನೆಲ್ಲ ಮಾಡಿದ್ದಾರೆ. ಇವಾಗ ಮಗು ಒಳ್ಳೆ ಆ್ಯಕ್ಟಿವ್ ಆಗಿ ಒಳ್ಳೆ ರೀತಿಲಿ ಆಟ ಆಡ್ಕೊಂಡಿದೆ. ಇನ್ನೊಂದು ಕತೆ ಹೇಳಬೇಕಂದ್ರೆ ಅವರು ನನಗೆ ದೊಡ್ಡಪ್ಪನ ಮಗಳು ಅಕ್ಕ ಆಗ್ತಾರೆ. ನನಗೆ ಒಂದು ಅವರ ಡೆಲಿವರಿಗಿಂತ ಒಂದು ವಾರದ ಮೊದಲು ಒಂದು ಕನಸು ಬಿದ್ದಿತ್ತು. ಅದರಲ್ಲಿ ನನ್ನ ಅಕ್ಕ ನನ್ನನ್ನು ಕೈ ಬಿಟ್ಟು ಹೋಗ್ತಾರೋ ಅನ್ನುವಂತಹ ಒಂದು ಸ್ವಲ್ಪ ಕೆಟ್ಟ ರೀತಿಯಾದಂತಹ ಅಪಶಕುನದ ಒಂದು ಇದು. ಅದರಲ್ಲಿ ಅವರು ಒಂದು ಬೆಡ್ಡಲ್ಲಿ ಮಲಗಿದ್ದಾರೆ. ಆ ಬೆಡ್ಡಿಂದ ಒಂದು ರೂಮಲ್ಲಿ ಆಪ್ರೇಷನ್ ಥಿಯೇಟ್ರಲ್ಲಿ ಅಲ್ಲಿ ಇದ್ದು ನಾನು ಅವ್ರಿಗೆ ಅಳ್ತಾ ಇದ್ದೇನೆ, ಬಿಟ್ಟು ಹೋಗಬೇಡಿ ನನ್ನನ್ನು, ಬಿಟ್ಟು ಹೋಗಬೇಡಿ ಅಂತ. ಅವರು ಅಲ್ಲಿಂದ ಮತ್ತೊಂದು ಕಡೆಗೆ ಹೋಗಿ ಅವರನ್ನು ಮಲಗಿಸ್ತಾರೆ. ಇದೇನು ಎರಡೆರಡು ಪ್ಲೇಸಲ್ಲಿ ಏನಂತ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನಾನು ಅಳ್ತಾನೇ ಇದ್ದೇನೆ, ಅವರು ಅಲ್ಲಿ ಇಲ್ಲ. ಆಮೇಲೆ ಹೊರಗಡೆಯಿಂದ ನೋಡಿದರೆ ನನ್ನ ಅಕ್ಕನ ದೇಹ, ಅಲ್ಲ, ನನ್ನ ಅಕ್ಕನ ಮುಖ, ಆದರೆ ಅಜ್ಜನ ದೇಹ, ಆ ಥರದ ಇದು ಒಂದು ವ್ಯಕ್ತಿ ಅವರ ಗಂಡನ ಜೊತೆ ನನ್ನ ಭಾವನ ಜೊತೆ ನಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಅವರಿಗೆ ಮರುಹುಟ್ಟು ಅಂತ ಅದು. ಅಜ್ಜನ ಇದು ದೇಹ ಎಲ್ಲ ಅಜ್ಜನದು, ಕಪ್ಪು ಶರೀರ, ಆದರೆ ಮುಖ ಮಾತ್ರ ನನ್ನ ಅಕ್ಕನದಾಗಿತ್ತು. ಅಂದರೆ ಅದೇ ಘಟನೆ ಮರುಕಳಿಸಿದೆ. ನನಗೆ ಇದು ಒಂದು ಸೂಕ್ಷ್ಮವಾಗಿ ತಿಳಿಸಿದ್ದು ಇರಬೇಕು. ಏನಂದರೆ, ಇದು ಒಂದು ಪ್ಲೇಸಿಂದ ಇನ್ನೊಂದು ಥಿಯೇಟ್ರಿಗೆ ಹೋಗಿದ್ದಾರೆ, ಇನ್ನೊಂದು ಆಪ್ರೇಷನ್ ಥಿಯೇಟ್ರ್. ಅಂದರೆ ಎರಡು ಸಲ ಆಪ್ರೇಷನ್ ಆಗ್ತದೆ ಅಂತ ಸೂಚನೆ ಇದು. ಮತ್ತು ಅವರನ್ನು ಕಳ್ಕೊಳ್ಳುವಂಥ ಸ್ಥಿತಿ ಬಂದರೂ ಸಹ ಪುನಃ ನಿಮಗೆ ನಾನು ಜೀವ ಕೊಟ್ಟು ಅವರನ್ನು ಕರ್ಕೊಂಡು ಬರ್ತೇನಂತ ಹೇಳುವಂಥ ಒಂದು ಸೂಚನೆ ಆಗಿರಬೇಕು ಇದು. ಇದನ್ನು ನಾನು ಅವರಿಗೆ ಯಾವತ್ತೂ ಹೇಳಿರಲಿಲ್ಲ. ಒಂದು ವಾರ ಬಿಟ್ಟು ಅವರದ್ದು ಎಲ್ಲ ಆಪ್ರೇಷನ್ ಎಲ್ಲ ಆಗಿ ಅವರು ಸಕ್ಸಸ್ ಆದಮೇಲೆ ನನಗೆ ಒಂದು ಈ ಥರ ಕನಸು ಬಿದ್ದಿತ್ತು, ಹೇಳಲಿಕ್ಕೆ ಭಯ ಆಗಿತ್ತು ಅಂತ ಹೇಳಿದೆ. ಆಮೇಲೆ ಅವರು ಇದನ್ನು, ಹೌದು ಅಜ್ಜ ನಮಗೆ ಕೈ ಬಿಡಲಿಲ್ಲ, ಹಾಗಾದರೆ ಇದು ನಿಜವಾಗಿ ಎರಡನೇ ಜನ್ಮ ಅವರಿಗೆ ಬಂದದ್ದು ಅಂತ. ಅಜ್ಜ ಇಲ್ಲಿ ಏನು ಮೊದಲಿಂದ ಸಹ ನಮಗೆ ಏನು ಖಾತ್ರಿ ಕೊಟ್ಟಿದ್ದಾರೆ, ನಮಗೆ ಪ್ರಸಾದದಲ್ಲಿ ಸಹ ಏನಾದರೂ ಸಹ ತಾಯಿ ಮಗುವನ್ನು ನಾನು ಕಾಪಾಡ್ತೇನೆ ಅಂತ ಹಾರ್ಟ್ ಬೀಟ್ ಬಂದಲ್ಲಿಂದ, ಗರ್ಭ ಕೂತಲ್ಲಿಂದ ಹಾಗೆ ಹೇಳಿದ್ದಾರೆ. ಅದೇ ಥರ ಡೆಲಿವರಿ ಆಗುವ ತನಕ ಹಾಗೇ ಮಾತು ಕೊಟ್ಟಿದ್ದಾರೆ. ಹೀಗೆ ಸಹ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮತ್ತು ಅವರ ಮನೆಯಲ್ಲಿ ಇನ್ನೇನಾಗಿತ್ತಂದರೆ, ಅವರ ತಂದೆಗೆ ಸಹ ಹಾಗೆ ಒಂದು ಸಲ ಒಂದು ಸೈಡ್ ಹೋಗಿತ್ತು. ಅವರು ಏನಾಗಿದೆ ಅಂದರೆ, ಅದು ಇಲ್ಲಿ ಬಂದು ಸೇವೆಗಳನ್ನು ಕೊಡಬೇಕಂತ ಅಂದ್ಕೊಂಡಂಥ ಮೊದಲನೇ ಹಿಂದಿನ ವಾರ ಇಲ್ಲಿ ಅವರು ಬರಬೇಕಂತೆಲ್ಲ ಅಂದ್ಕೊಂಡು ಎಲ್ಲ ಬುಕ್ ಮಾಡಿದ್ದಾರೆ, ಬರಬೇಕಂತ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಸಡನ್ನಾಗಿ ಅವರಿಗೆ ಒಂದು ಸೈಡ್ ಹೋಗಿದೆ. ಆದರೆ ಅಜ್ಜನ ಪವಾಡ ಏನಾಗಿದೆ ಅಂದರೆ, 2 ದಿನದಲ್ಲಿ, ಒಂದೇ ದಿನದಲ್ಲಿ ಅವರು ರಿಕವರ್ ಆಗಿ ಒಂದೇ ವಾರದಲ್ಲಿ ಇಲ್ಲಿ ಅಜ್ಜನ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರದ್ದು ಒಂದು ಸೈಡ್ ಹೋಗಿ, ಅವರ ಆ ಒಂದು ಸೈಡ್ ಹೋಗಿದ್ದು ಅದು ಎಲ್ಲ ಸರಿಯಾಗಿ ಸಂಪೂರ್ಣ ರಿಕವರಿ ಆಗಿದೆ ಈಗ. ಇಂಥದ್ದೇ ಅನೇಕ ಪವಾಡಗಳನ್ನು ದಿನದಿಂದ ದಿನಕ್ಕೆ ಜನರು ನೋಡ್ತಾ ಇದ್ದಾರೆ, ನಾವು ಸಹ ನೋಡ್ತಾ ಇದ್ದೇವೆ. ಕುಕ್ಕೆಹಳ್ಳಿ ಕೊರಗಜ್ಜ ಕ್ಷೇತ್ರ ಹೀಗೆ ಬೆಳೆಯಲಿ, ಭಕ್ತರ ಸಂಕಷ್ಟಗಳನ್ನು ಅಜ್ಜ ಪರಿಹರಿಸಲಿ ಎಂದು ಅಜ್ಜನಲ್ಲಿ ಬೇಡ್ಕೊಳ್ತಾ ಇಂಥ ಒಂದು ಶುಭ ಇದನ್ನು ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಧನ್ಯವಾದಗಳು.